ರೈತರು ತಮ್ಮ ನೀರಾವರಿ ಪಂಪ್ಸೆಟ್ಗಳಿಗೆ ಅಕ್ರಮವಾಗಿ ವಿದ್ಯುತ್ ಲೈನ್ ಎಳೆದುಕೊಳ್ಳಲು ಮುಖ್ಯ ಕಾರಣವೇ ಇಲಾಖೆಯ ವಿಳಂಬ ನೀತಿ. ಅಕ್ರಮ ಅಕ್ರಮ ಸಕ್ರಮದಡಿ ಅನಧಿಕೃತ ಪಂಪ್ಸೆಟ್ಗಳನ್ನು ಸಕ್ರಮಗೊಳಿಸಿಕೊಳ್ಳಲು ರೈತರು ಸಿದ್ಧರಿದ್ದಾರೆ. ಆದರೆ ಸೆಸ್ಕ್ನಿಂದ ವಿಳಂಬವಾಗುತ್ತಿದೆ. ಮೂರ್ನಾಲ್ಕು ವರ್ಷಗಳ ಹಿಂದೆ ಹಣ ಕಟ್ಟಿರುವ ಅರ್ಜಿಗಳೇ ವಿಲೇವಾರಿಯಾಗಿಲ್ಲ. ನೀರಿನ ಕೊರತೆ ಕಾರಣಕ್ಕೆ ರೈತರು ಲಕ್ಷಾಂತರ ರೂಪಾಯಿ ವೆಚ್ಚ ಮಾಡಿ ಬೋರ್ವೆಲ್ ಕೊರೆಸಿಕೊಳ್ಳುತ್ತಾರೆ. ಇದಕ್ಕೆ ವಿದ್ಯುತ್ ಸಂಪರ್ಕ ಪಡೆಯಲು ಹತ್ತು ಸಾವಿರ ರೂಪಾಯಿ ಅವರಿಗೆ ಹೊರೆಯಲ್ಲ. ಆದರೆ ಟಿಸಿ, ಸಾಮಗ್ರಿಗಳ ಕೊರತೆ, ಜ್ಯೇಷ್ಠತೆ ನೆಪದಲ್ಲಿ ವಿಳಂಬ ಮಾಡಲಾಗುತ್ತಿದೆ. ದೂರದ ಸ್ಥಳಗಳಿಗೆ ಸಂಪರ್ಕ ಕೊಡುವುದಿಲ್ಲ. ರೈತರಿಗೆ ಬೋರ್ವೆಲ್ ಕೊರೆಸಿಕೊಂಡು ವಿದ್ಯುತ್ಗಾಗಿ ಮೂರ್ನಾಲ್ಕು ವರ್ಷ ಕಾಯುವ ವ್ಯವಧಾನವಿಲ್ಲ. ಕೊಳವೆಬಾವಿ ಕೊರೆಸಿರುವುದೇ ತ್ವರಿತ ನೀರಿನ ಅವಶ್ಯಕತೆಗಾಗಿ. ಅದಕ್ಕೆ ತಕ್ಕಂತೆ ತ್ವರಿತವಾಗಿ ಸಕ್ರಮ ವಿದ್ಯುತ್ ಸಂಪರ್ಕ ಸಿಕ್ಕರೆ ಅಕ್ರಮದ ಪ್ರಶ್ನೆಯೇ ಉದ್ಭವಿಸುವುದಿಲ್ಲ. ಆದರೆ ವಿವಿಧ ಕಾರಣಕ್ಕೆ ಸಕ್ರಮ ಸಂಪರ್ಕ ಪಡೆಯಲು ವರ್ಷಗಟ್ಟಲೆ ಕಾಯಬೇಕಾಗಿರುವುದರಿಂದ ಸಹಜವಾಗಿಯೇ ರೈತರಿಗೆ ರೈತರೇ ವಿದ್ಯುತ್ ಲೈನ್ ಎಳೆದುಕೊಳ್ಳುವ ದುಸ್ಸಾಹಸಕ್ಕೆ ಕೈ ಹಾಕುತ್ತಾರೆ. ಇದು ಅಕ್ರಮಕ್ಕೆ ಕಾರಣವಾಗುತ್ತಿದೆ ಎಂಬುದು ಕೆಲವು ರೈತರ ಅಳಲು. ರಾಜ್ಯದ ವಿವಿಧ ವಿದ್ಯುತ್ ಸರಬರಾಜು ಕಂಪನಿಗಳ ವ್ಯಾಪ್ತಿಯಲ್ಲಿ ಎರಡು ಸಾವಿರದ ಹದಿನೈದರಿಂದ ಈಚೆಗೆ ರೈತರು ಕೃಷಿ ನೀರಾವರಿಗಾಗಿ ಅಕ್ರಮವಾಗಿ ವಿದ್ಯುತ್ ಸಂಪರ್ಕ ಪಡೆದಿರುವ ಪಂಪ್ಸೆಟ್ಗಳನ್ನು ಸಕ್ರಮಗೊಳಿಸಲು ರಾಜ್ಯ ಸಂಪುಟ ಸಭೆ ನಿರ್ಧರಿಸಿದೆ. ಯಾವೆಲ್ಲ ಪಂಪ್ಸೆಟ್ಗಳು ಸಕ್ರಮವಾಗಲಿವೆ, ಯಾವೆಲ್ಲ ರೈತರು ತಮ್ಮ ಪಂಪ್ಸೆಟ್ಗಳಿಗೆ ಸೋಲಾರ್ ಕರೆಂಟ್ ಪಡೆಯಲು ಪ್ರೋತ್ಸಾಹ ಸಿಗಲಿದೆ ಎಂಬುದನ್ನು ಈ ಲೇಖನದಲ್ಲಿ ತಿಳಿಯೋಣ. ಸೋಲಾರ್ ಕರೆಂಟ್ ಪಡೆಯಲು ಪ್ರೋತ್ಸಾಹ. ನಿನ್ನೆ ಸೆಪ್ಟೆಂಬರ್ ಇಪ್ಪತ್ತೆರಡು ಸಂಪುಟ ಸಭೆ ಬಳಿಕ ಮಾಹಿತಿ ನೀಡಿರುವ ಡಿಸಿಎಂ ಡಿಕೆ ಶಿವಕುಮಾರ್ ಹಾಗೂ ಕಾನೂನು ಸಚಿವ ಎಚ್ ಕೆ ಪಾಟೀಲ್, ಕಳೆದ ಎಂಟು ವರ್ಷಗಳಲ್ಲಿ ಎರಡು ಲಕ್ಷದಷ್ಟು ಅಕ್ರಮ ಪಂಪ್ಸೆಟ್ಗಳನ್ನು ಸಕ್ರಮಗೊಳಿಸಲಾಗಿದೆ. ಇದಕ್ಕಾಗಿ ಎಸ್ಕಾಂಗಳು ಆರು ಲಕ್ಷದ ತೊಂಬತ್ತೊಂಬತ್ತು ಸಾವಿರ ಕೋಟಿ ರೂಪಾಯಿ ವೆಚ್ಚ ಮಾಡಿದೆ. ರೈತದ ರೈತರ ಹಿತದೃಷ್ಟಿಯಿಂದ ಈ ಅನುಕೂಲತೆ ಕಲ್ಪಿಸಿದ್ದು, ಸೆಪ್ಟೆಂಬರ್ ಇಪ್ಪತ್ತೆರಡಕ್ಕೆ ಕಟ್ ಆಫ್ ಡೇಟ್ ನಿಗದಿಯಾಗಿದೆ. ಇನ್ಮುಂದೆ ಸಕ್ರಮ ಮಾಡುವುದಿಲ್ಲ. ಈಗಾಗಲೇ ಅರ್ಜಿ ಸಲ್ಲಿಸಿದ, ಶುಲ್ಕ ಪಾವತಿಸಿದ ಮತ್ತಿತರ ಮಾನದಂಡಗಳಡಿ ಸಕ್ರಮಗೊಳಿಸಲಾಗುತ್ತದೆ ಎಂದು ವಿವರಿಸಿದರು. ವಿದ್ಯುತ್ ಜಾಲದಿಂದ ಐದುನೂರು ಮೀಟರ್ಗಿಂತ ಹೆಚ್ಚು ದೂರದಲ್ಲಿರುವ ಪಂಪ್ಸೆಟ್ಗಳಿಗೆ ಸೌರ ವಿದ್ಯುತ್ ಪೂರೈಕೆಗೆ ವ್ಯವಸ್ಥೆ ಮಾಡಲಾಗುವುದು. ಸೌರಶಕ್ತಿ ಚಾಲಿತ ನೀರಾವರಿ ಪಂಪ್ಸೆಟ್ಗಳನ್ನು ಅಳವಡಿಸಿಕೊಳ್ಳಲು ಮುಂದೆ ಬರುವ ರೈತರಿಗೆ ಪ್ರೋತ್ಸಾಹಿಸಲು ಸರ್ಕಾರ ತೀರ್ಮಾನಿಸಿದೆ. ವೈಯಕ್ತಿಕ ಸೌರಶಕ್ತಿ ಚಾಲಿತ ನೀರಾವರಿ ಪಂಪ್ಸೆಟ್ ಅಳವಡಿಸಿರುವುದಕ್ಕೆ ಕೇಂದ್ರ ಸರ್ಕಾರದ ಪಿಎಂ ಕುಸುಮ್ ಬಿ ಯೋಜನೆಯಡಿ ನೆರವು ನೆರವು ಒದಗಿಸಲಾಗುತ್ತದೆ. ಇದಕ್ಕೆ ರಾಜ್ಯ ಸರ್ಕಾರ ಶೇಕಡಾ ಐವತ್ತರಷ್ಟು, ರೈತರು ಶೇಕಡಾ ಇಪ್ಪತ್ತರಷ್ಟು ವೆಚ್ಚ ಭರಿಸಲಿದ್ದು, ಶೇಕಡಾ ಮೂವತ್ತರಷ್ಟನ್ನು ಕೇಂದ್ರ ಸರ್ಕಾರ ಸಹಾಯಧನ ನೀಡಲಿದೆ ಎಂದು ಕಾನೂನು ಸಚಿವ ಎಚ್ ಕೆ ಪಾಟೀಲ್ ತಿಳಿಸಿದರು.
ಹಾಗಾದರೆ ಯಾವೆಲ್ಲ ಪಂಪ್ಸೆಟ್ಗಳು ಸಕ್ರಮವಾಗಲಿವೆ? ಎರಡು ಸಾವಿರ ಹದಿನೈದರಿಂದ ಈವರೆಗೂ ಅಕ್ರಮ I P ಸೆಟ್ಗಳನ್ನು ಸಕ್ರಮ ಮಾಡಿರುವುದಕ್ಕೆ ಸಂಪುಟ ಘಟನೋತ್ತರ ಅನುಮತಿ ನೀಡುವ ಜತೆಗೆ ಇನ್ನು ಮುಂದೆ ಸಕ್ರಮ ಮಾಡುವುದಿಲ್ಲ ಎಂದು ಘೋಷಿಸಿದೆ. ಸೆಪ್ಟೆಂಬರ್ ಇಪ್ಪತ್ತ್ಮೂರರ ಸೆಪ್ಟೆ ಇಪ್ಪತ್ತ್ಮೂರರ ವರೆಗಿನ ಎರಡು ಸಾವಿರದ ಇಪ್ಪತ್ತ್ಮೂರರ ಸೆಪ್ಟೆಂಬರ್ ಇಪ್ಪತ್ತ್ಮೂರರವರೆಗಿನ ಅವಧಿಗೆ ಸೀಮಿತವಾಗಿ ಈ ಅಕ್ರಮ ಸಕ್ರಮ ಯೋಜನೆ ಜಾರಿಗೆ ಬರಲಿದೆ ಎಂದು ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಹೇಳಿದರು. ಎರಡು ಸಾವಿರದ ಇಪ್ಪತ್ತ್ಮೂರು ಸೆಪ್ಟೆಂಬರ್ ಇಪ್ಪತ್ತ್ಮೂರರ ನಂತರ ನೀರಾವರಿಗೆ ಅಕ್ರಮವಾಗಿ I P set ಅಳವಡಿ ಅಳವಡಿಸುವುದಕ್ಕೆ ಸರ್ಕಾರ ಬ್ರೇಕ್ ಹಾಕಿದೆ. ಅನಂತರವೂ ಇದು ಮುಂದುವರೆದರೆ ನಿಯಮಾನುಸಾರ ದಂಡ ತೆರಬೇಕಾಗುತ್ತದೆ. ಅಕ್ರಮವಾಗಿ ವಿದ್ಯುತ್ ಸಂಪರ್ಕ ಪಡೆದುಕೊಳ್ಳುವವರಿಗೆ ಭಾರತೀಯ ವಿದ್ಯುತ್ ಶಕ್ತಿ ಕಾಯ್ದೆ ಎರಡು ಸಾವಿರದ ಮೂರರ ಸೆಕ್ಷನ್ ನೂರ ಮೂವತ್ತೈದು ಮತ್ತು ನೂರ ಮೂವತ್ತೆಂಟರ ಪ್ರಕಾರ ದಂಡ ಹಾಗೂ ಶಿಕ್ಷೆ ವಿಧಿಸಲಾಗುತ್ತದೆ. ಮೊದಲ ಬಾರಿಗೆ ಸಿಕ್ಕಿಬಿದ್ದರೆ ಕಂಪೌಂಡಿಂಗ್ ಶುಲ್ಕ, ಅಂದರೆ ರಾಜಿ ಪ್ರಕರಣ ಅಂಥೇಳಿ ಪಡೆದು ವಿನಾಯಿತಿ ನೀಡಲಾಗುತ್ತದೆ. ಪಂಪ್ಸೆಟ್ ಹೊಂದಿರುವ ಪ್ರತಿ ಎಚ್ ಪಿ ಆಧಾರದ ಮೇಲೆ ಕನಿಷ್ಠ ಒಂದು ವರ್ಷ ಅವಧಿಗೆ ಅನ್ವಯವಾಗುವಂತೆ ಎರಡು ಪಟ್ಟು ವಿದ್ಯುತ್ ಶುಲ್ಕವನ್ನು ವಸೂಲಿ ಮಾಡಲಾಗುತ್ತದೆ. ಎರಡನೇ ಬಾರಿ ಸಿಕ್ಕಿಬಿದ್ದರೆ ಮೂರು ತಿಂಗಳಿಂದ ಎರಡು ವರ್ಷದವರೆಗೆ ಶಿಕ್ಷೆ ವಿಧಿಸಲಾಗುತ್ತದೆ. ಕನಿಷ್ಠ ಮೂರು ವರ್ಷಗಳ ಕಾಲ ಪಂಪ್ಸೆಟ್ಗಳಿಗೆ ವಿದ್ಯುತ್ ಸಂಪರ್ಕ ಕಡಿತಗೊಳಿಸಲಾಗುತ್ತದೆ.